Hello friends, the Polite Chef YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಬಂದ ಹೆಸರು ಬೇಳೆಯ ಹುಡಿ ಸುಕ್ಕವನ್ನು ಮಾಡೋಣ. ಇದು ಮೊಳಕೆ ಬಂದ ಹೆಸರು ಕಾಳು. ಇದನ್ನು ನಾನು 3 ದಿವಸದ ಹಿಂದೆ ನೆನೆದು ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ಈಗ ಇದು ಇಷ್ಟು ದೊಡ್ಡ ಮೊಳಕೆ ಬಂದಿದೆ. ಸೊ ಇದರಲ್ಲಿ ನಾವು ಈಗ ಇವತ್ತು ಸುಕ್ಕ ಮಾಡುವ. ನಾವು ಅದಕ್ಕೆ ಮಸಾಲೆ ಮಾಡೋಣ. ಮಸಾಲೆ ಮಾಡಲು ನಾನು ಇಲ್ಲಿ 7 ಒಣಮೆಣಸನ್ನು ತಗೊಂಡಿದ್ದೇನೆ. 1 ಚಮಚ ಅರಶಿನ ಪುಡಿ ಕೂಡ ಹಾಕ್ತೇನೆ. ಈಗ 1 ಚಮಚ ಜೀರಿಗೆಯನ್ನು ಹಾಕ್ತೇನೆ. ಈಗ 1 ಚಮಚದಷ್ಟು ಸಾಸಿವೆಯನ್ನು ಹಾಕ್ತೇನೆ. ಇಷ್ಟು ಕೊತ್ತಂಬರಿಯನ್ನು ಹಾಕ್ತೇನೆ. ಇದನ್ನು ಈಗ ಪುಡಿ ಮಾಡ್ಕೊಂಡು ಬರೋಣ. ಇದನ್ನು ಈಗ ನಾನು ಸ್ವಲ್ಪ ನೀರು ಹಾಕಿ ರುಬ್ಬಿ ತಂದೆ. ಇದಕ್ಕೆ ಈಗ ತೆಂಗಿನಕಾಯಿಯನ್ನು ಹಾಕುವ. ಇದನ್ನು ಸ್ವಲ್ಪ ಪುಡಿ ಮಾಡಿ ತರುವ. ಇದನ್ನು ಇಷ್ಟು ಪುಡಿ ಮಾಡಿದರೆ ಸಾಕು, ಸ್ವಲ್ಪನೇ. ಇಲ್ಲಿ ನಾನು ಒಂದು ಟೊಮೆಟೊ ಮತ್ತು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಒಂದು ಕುಕ್ಕರಿಗೆ ನೀರು ಹಾಕಿ ಅದಕ್ಕೆ ನೀರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ಮತ್ತು ಅದಕ್ಕೆ ಹೆಸರುಬೇಳೆಯನ್ನು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ನಾನು ಕಲ್ಲುಪ್ಪನ್ನು ಹಾಕಿದ್ದೇನೆ, ನೀವು ಹುಡಿ ಉಪ್ಪು ಸಹ ಹಾಕ್ಬೋದು. ಇದನ್ನು ಈಗ 2 ವಿಷಲ್ ಆಗುವವರೆಗೆ ಇಡುವ. ಈಗ ಇದಕ್ಕೆ 2 ವಿಷಿಲ್ ಆಯಿತು. ಇದನ್ನು ಓಪನ್ ಮಾಡುವ. ಇದು ಚೆನ್ನಾಗಿ ಬೆಂದಿದೆ, ನೋಡ್ಬೋದು. ಪ್ಯಾನಿಗೆ ಎಣ್ಣೆಯನ್ನು ಹಾಕ್ತೇನೆ. ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕುವ. ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ಹಾಕುವ. ಸ್ವಲ್ಪ ಕರಿಬೇವು ಹಾಕುವ. ಈಗ ನಾವು ಮಾಡಿಟ್ಟ ಮಸಾಲೆಯನ್ನು ಹಾಕುವ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಪದಾರ್ಥಕ್ಕೆ ಬೆಲ್ಲ ಹಾಕುವ, ಇದರಿಂದ ಪದಾರ್ಥ ರುಚಿಯಾಗಿ ಬರುತ್ತದೆ. ಬೇಯಿಸಿಟ್ಟ ಹೆಸರುಬೇಳೆಯನ್ನು ಹಾಕುವ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ಈ ಪದಾರ್ಥವನ್ನು ಪುಡಿ ಪುಡಿ ಸುಕ್ಕವಾಗುವವರೆಗೂ ಮಿಕ್ಸ್ ಮಾಡ್ತಾ ಇರಿ. ಈಗ ಪುಡಿ ಸುಕ್ಕವಾಗಿ ರೆಡಿಯಾಗಿದೆ. ಇದನ್ನು ನೀವು ನೀರು ದೋಸೆಯ ಜೊತೆ ತಿನ್ನಲು ರುಚಿಕರವಾಗಿರುತ್ತದೆ. ಇದನ್ನು ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು.